ಅದ್ರ ಬಗ್ಗೆ ಸ್ಟೇಟ್ ಪಾಲಿಸಿ, ರಾಜ್ಯ ನಾಯಕರು, ನಾನು ಎಮ್ ಎಲ್ ಎ, ನನ್ನ ಪವರ್ ಲಿಮಿಟ್ ಇದೆ. ನನಗೆ ಗೊತ್ತಿರೋ ಪ್ರಕಾರ S C S T P fund ಬಳಸಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ವೀರಪ್ಪ ಮೊಯ್ಲಿಯವ್ರದ್ದು ಇನ್ನೊಂದು ಕನಸಿತ್ತು ಸರ್, ಇದು ವಿಶ್ವೇಶ್ವರಯ್ಯವರು ಹುಟ್ಟಿದಂಥ ಪಂಚಾಯತಿಯಲ್ಲಿ ಇವತ್ತು ನೀವಿದ್ದೀರಿ, ಇಲ್ಲಿಗೆ I I T ತರಬೇಕು ಅನ್ನುವಂಥದ್ದು. ಇದಕ್ಕೆ ಏನಾದರೂ ನೀವು ಬೇರೆ ಶಿಕ್ಷಣದಲ್ಲಿ ಹೆಚ್ಚು ಆಸಕ್ತಿ ವಹಿಸಿ.
ನಾನು I I T ತರಬೇಕು. ಈಗಾಗಲೇ I triple I T I I T Dharwad ಕೊಳ್ತೋಗಿರೋದ್ರಿಂದ ಕಾನೂನು ಏನು ಹೇಳುತ್ತೋ ಗೊತ್ತಿಲ್ಲ. ನನಗೆ ಭರವಸೆ ಇದೆ, ಎರಡು ಸಾವಿರದ ಇಪ್ಪತ್ತೊಂಬಕ್ಕೆ ಇಪ್ಪತ್ತೊಂಬತ್ತಕ್ಕೆ ಕೇಂದ್ರದಲ್ಲಿ ನಮ್ಮ ಯು ಪಿ ಎ ಸರ್ಕಾರ ಕೂತ್ಕೊಳ್ಳುತ್ತೆ. ಇಪ್ಪತ್ತೊಂಬತ್ತಕ್ಕೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಕೂತ್ಕೊಳ್ಳುತ್ತೆ. ಕೇಂದ್ರ ಸರ್ಕಾರನ ಆವತ್ತು ನಾನು ಈ ಶಾಸಕನಾಗಿ ಕನ್ವಿನ್ಸ್ ಮಾಡೋಕ್ಕೆ ಯಶಸ್ವಿ ಆಗ್ತೀನಿ. ಈಗ ಕೇಂದ್ರದಲ್ಲಿ ಒಂದು ಸರ್ಕಾರ ನಮ್ಮದು, ಇಲ್ಲೊಂದು ಸರ್ಕಾರ ಇರೋದ್ರಿಂದ ಕೇಂದ್ರನ ಕನ್ವಿನ್ಸ್ ಮಾಡೋದು ಕಷ್ಟ ಆಗುತ್ತೆ. ಒಂದಲ್ಲ ಒಂದು ದಿನ ಇದನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸ್ತೇನೆ. Thank you sir.
Thank you sir.
ಮೂರ್ನಾಲ್ಕು ಸ್ಕೂಲ್ಗೆ ಹೋಗಿದ್ದೆ, ಭಾಳ ಅನುಕೂಲ ಆಗ್ತಾಯಿದೆ, ತುಂಬ ಅನುಕೂಲ ಆಗ್ತಾಯಿದೆ.
ಎಸ್, ಈಗ ಅಪ್ಪ ಅವ್ರು ಹೇಳ್ದಂಗೆ
ಸಿದ್ಧಾರ್ಥ ಹೋಗಿದ್ದೆ, ಈ ಕುಪ್ಪಳ್ಳಿ ದಿಕ್ಕು ಹೋಗಿದ್ದೆ. ಗೌರ್ಮೆಂಟ್ ಶಾಲೆಗಳಲ್ಲಿ ಭಾಳ ಖುಷಿ ಅವರು. Daily exam,
daily ಎಕ್ಸಾಮ್
ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತಾವ್ರ ಅದರಿಂದ.
daily paper ಕಳ್ಸರ್.
Sir, ಈಗ ಚಿಕ್ಕಬಳ್ಳಾಪುರ ತಾಲೂಕು
ನಮ್ಮ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು ಯಳವಳ್ಳಿ ರಮೇಶ್ ಅಣ್ಣ ಅವ್ರು ಹೇಳ್ದಂಗೆ, ಜಿಲ್ಲಾಧ್ಯಕ್ಷರು, ಡೈಲಿ ಎಸ್ ಎಲ್ ಸಿಗೆ ಎಕ್ಸಾಮ್ ಮಾಡ್ತಿರೋದ್ರಿಂದ ತೊಂಬತ್ತೆಂಟಕ್ಕೂ ಹೆಚ್ಚು ಎಕ್ಸಾಮ್ ಈಗ ಪ್ರಿಪ್ರೇಟರಿನೂ ಬರೀತಿದ್ದಾರೆ. ಇದು ಭಾಳ ಎಫೆಕ್ಟಿವ್ ಆಗಿ ನಡೀತಿದೆ.
ಹೌದು, ಖುಷಿ ಆಗುತ್ತೆ ನನಗೆ, ಅದು ಭಾಳ ಒಳ್ಳೆಯ ಯೋಜನೆ.
ನಮ್ಮ ಇವ್ರು ಹೇಳ್ದಂಗೆ ಅದು ಒಳ್ಳೆ ಯೋಜನೆ, ಒಳ್ಳೆ ಫಲಿತಾಂಶ ಬರೋಕ್ಕೂ ಅನುಕೂಲ ಆಗುತ್ತೆ.
Sir, Z P T P election ಹತ್ರ ಬರ್ತಾ ಇದೆ.
sir ಚಿ
ಸೊ ಅದು ಅನೌನ್ಸ್ಮೆಂಟ್ ಬ್ಯಾಲೆನ್ಸಿಂಗ್ ಯಾವ ರೀತಿ ತಯಾರಿ ಇದ್ದೀರಿ ಅಂತ?
ಇಲ್ಲ, ನಾನು ನಮ್ಮ ನಮ್ಮ ಹಿರಿಯ ಮುಖ ಮುಖಂಡರ ಮಾರ್ಗದರ್ಶನದಲ್ಲಿ ಝೆಡ್ ಪಿ ಟಿ ಪಿ ಚುನಾವಣೆಗೆ ಹೋಗ್ತೀನಿ. ನನ್ನ ಮಾತು ಸಾಧನೆ ಆಗೋದಕ್ಕಿಂತ ಸಾಧನೆ ಮಾತನಾಡೋಕೆ ಮಾಡ್ತೀನಿ. Thank you sir.
sir ಈಗ Chikkaballapur taluk ಹಕ್ಕಿ ಜ್ವರದ ಭೀತಿಯಲ್ಲಿ ಕಾಡ್ತಾ ಇದೆ ಸರ್, ಏನು ಕ್ರಮಗಳು ತಗೊಳ್ಳೋಕೆ ಏನು ಹೇಳಿದ್ದೀರಿ?
ಇಲ್ಲ ಸರ್, ನಾನಿಲ್ಲ. ಎಸ್, ಪಶು ಇಲಾಖೆಯೊಂದಿಗೆ ಆರೋಗ್ಯ ಇಲಾಖೆಯೊಂದಿಗೆ ಕೋಆರ್ಡಿನೇಷನ್ ಸಾಧಿಸಿದ್ದೀವಿ. ಒಂದು ಸಪ್ರೇಟ್ ವಾರ್ಡ್ ಕ್ರಿಯೇಟ್ ಮಾಡೋಕ್ಕೆ ನಾನು ಈಗಾಗಲೇ ನನ್ನ ತಾಲೂಕಲ್ಲಿ ಮಾರ್ಗದರ್ಶನ ಕೊಟ್ಟಿದ್ದೀನಿ, ಐಸೋಲೇಷನ್ ವಾರ್ಡು.
ಐಸೋಲೇಷನ್ ಮಾಡಿ
ಮತ್ತು ಎಲ್ಲ ಡಿ ಸಿ ಅವ್ರ ಜೊತೆ ನಾನು ಟಚ್ಚಲ್ಲಿದ್ದೀನಿ, ಬ್ಯಾಂಗ್ಳೂರು ಲ್ಯಾಬ್ ಅವ್ರ ಜೊತೆ ಟಚ್ಚಲ್ಲಿದ್ದೀನಿ, ಭೂಪಾಲ್ ಡಿ ಸಿ ಅವ್ರನ್ನೂ ಈ ವಿರುದ್ಧ ಮಾತಾಡಿದ್ದೀನಿ. ಆ್ಯಂಡ್ ಕೆಲವು ತಜ್ಞರು ನನ್ನ ಕಾಂಟ್ಯಾಕ್ಟಲ್ಲಿರೋರಿಗೆ ನಾನು ಬೆಳಗ್ಗೆ ಕಾರಲ್ಲಿ ಬರೋ ಕೆಲವ್ರಿಗೆ ಮಾತಾಡಿದೆ ಅಂತ, ಸರ್ ಯಾವ ಥರ ಇದನ್ನು ಪ್ರಿಕಾಷನ್ ತೊಗೋಬೋದು ಅಂತ. ನಾನು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರ ಗಮನಕ್ಕೂ ನಮ್ಮ ಮಿನಿಸ್ಟರ್ ಗಮನಕ್ಕೂ ತಂದು, ಬಟ್ ಇದನ್ನು ತಡಿತೀವಿ ಸರ್, ಅದಂತೂ ಸತ್ಯ, ತಡಿತೀವಿ.
ಸರ್, ಈಗ ಏನು ಹಕ್ಕಿ ಜ್ವರದ ಒಂದು ಹಿನ್ನೆಲೆಯಲ್ಲಿ ಚೆನ್ನಾಗಿ ಆರೋಗ್ಯವಾಗಿರ್ತಕ್ಕಂಥ ಕೋಳಿಗಳನ್ನು ಸಾಯಿಸ್ತಾ ಇರ್ತಕ್ಕಂಥ ಪ್ರಕ್ರಿಯೆ ಇದೆ. ಕೊರೋನಾ ಬಂದಾಗ ಮನುಷ್ಯನ ಯಾಕೆ ಸಾಯಿಸಲಿಲ್ಲ?
ಇಲ್ಲ, ಹಂಗೆಲ್ಲ ಮಾಡೋಕ್ಕಾಗಲ್ಲ, ಇದು ಏನು ಮಾತಾಡೋಕ್ಕಾಗಲ್ಲ. ಇಲ್ಲ, ಈ ಅಕ್ಕಿ ಜ್ವರನ ಕಂಟ್ರೋಲ್ ಮಾಡ್ತೀನಿ ಅಷ್ಟು ಮಾತ್ರ ಹೇಳಬಲ್ಲೆ.
ಅಲ್ಲ ಸರ್, ಓಕೆ, ಈಗ ಮನುಷ್ಯರಿಗೊಂದು ನ್ಯಾಯ, ಪಕ್ಷಿಗಳಿಗೊಂದು ನ್ಯಾಯ ಅಂತಂದರೆ
ಇಲ್ಲ, ಹಂಗೆ
ಸರ್, ಈಗ ಚಿಕ್ಕಬಳ್ಳಾಪುರ ಜಿಲ್ಲೆ
ಪ್ರಾಣಿದಯ ಸಂಘಕ್ಕೆ.
ಕೊರೋನಾ ಬಂದ ತಕ್ಷಣ ನೀನು ನೀನು ಡೌನ್ ಆಗ್ತಾ ಇದ್ದಲ್ಲ.
ಬಹುದಿನಗಳ ಕನಸು ಸರ್, ರೋಪ್ವೇ, ನಂದಿ ರೋಪ್ವೇಗೆ ತಡೆ ಸಿಕ್ಕಿದೆ, ಆಗ್ತಾ ಇದೆ ಅಂತ ಇದು ಬೇಜಾರಾಗ್ತಾ ಇದೆ ಅಂತ.
ಇಲ್ಲ ಇಲ್ಲ ಅದು ನಾವೆಲ್ಲ ದೊಡ್ಡಬಳ್ಳಾಪುರದ ಒಂದು ಲ್ಯಾಂಡ್ ಲಿಟಿಗೇಷನ್ ಇತ್ತು, ಸಾಲ್ವ್ ಮಾಡಿದ್ವಿ. ಅಷ್ಟೊತ್ತಿಗೆ ಇದು ಸ್ಟೇಗೆ ಹೋಗಿದ್ದಾರೆ ಪರಿಸರವಾದಿಗಳು.
ಪರಿಸರವಾದಿಗಳು.
ನಾವು ಹಂಗೆ ಅಂತ ಪರಿಸರವಾದಿಗಳ ನಿಲುವನ್ನು ನಾವು ತೆಗೆದಾಕೋಕ್ಕಾಗಲ್ಲ, ಜವಾಬ್ದಾರಿಯುತ ಶಾಸಕನಾಗಿ. ಆದರೂ ಅದನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅಭಿವೃದ್ಧಿ ಪಥದಲ್ಲಿ ಹೇಗೆ ಕೋರ್ಟ್ನ ಕನ್ವಿನ್ಸ್ ಮಾಡಿ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಹೋಗ್ತೀವಿ, ಕೋರ್ಟ್ನ ನಾವು ಕನ್ವಿನ್ಸ್ ಮಾಡೋಕ್ಕೆ ಯಶಸ್ವಿ ಆಗ್ತೀವಿ ಅಂತ ಬಯಸಿದ್ದೀನಿ.
ಸರ್, ನಿಮ್ಮ ಕನಸು ಎತ್ತಿನ ಹೊಳೆ ಎಲ್ಲಿವರೆಗೂ ಬಂತು, ಏನು ಮಾಡಿದ್ರಿ ಸರ್ ಈಗ?
ಏನು ನಾನು ಹೇಳಿದೆ ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಒಳಗೆ ತರ್ತೀನಿ ಅಂತ. ಮತ್ತು ಆ ಎತ್ತಿನೊಳೆ ಯೋಜನೆಯಲ್ಲಿ ನಮ್ಮ ಡಿ ಕೆ ಸಾಹೇಬರು ನನಗೊಂದು ಆರು ಕೋಟಿ ಕೊಟ್ಟಿದ್ರು, ಅಂದರೆ ಅದು ಪಾಸ್ ಆಗೋ ಇದರಲ್ಲಿ ಈ ಊರಿಗೆ ಇಪ್ಪತ್ತು ಲಕ್ಷ ಹಾಕಿದ್ದೀನಿ, ಎತ್ತಿನೊಳೆಯಲ್ಲಿ ಇಪ್ಪತ್ತು ಲಕ್ಷ ಹಾಕಿದ್ದೀನಿ ಸುದಳ್ಳಿಗೆ, ಮತ್ತು ಇದೊಂದು ಇಪ್ಪತ್ತು ಲಕ್ಷ, ಈ ಊರಿಗೆ ಒಟ್ಟು
ಈ ಊರಿಗೆ ಇಪ್ಪತ್ತು ಲಕ್ಷ ಆಗಿದೆ.
ನಲ್ವತ್ತು ಲಕ್ಷ.
ನಲ್ವತ್ತು ಲಕ್ಷ ಆಯಿತು. ಎತ್ತಿನೊಳೆ ಯೋಜನೆ ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ಗೆ ಎತ್ತಿನೊಳೆ ಗಂಗಾಮಾತೆಯನ್ನು ಚಿಕ್ಕಬಳ್ಳಾಪುರದ ಭೂತಾಯಿಯೊಂದಿಗೆ ಸ್ಪರ್ಶಿಸ್ತೀನಿ.
ಇದಂತೂ ಇದು ನನಗೆ ಈಗಲೂ ನೆನಪಿದೆ, ಯಳವಳ್ಳಿ ರಮೇಶ್ ಅಣ್ಣವರು, ವೀರಪ್ಪ ಮೊಯ್ಲಿ ಸಾಹೇಬ್ರು ಅವ್ರ ಕಾಲದಲ್ಲಿ ನಾನು ಸ್ಥಳೀಯ ವಾಹಿನಿಯಲ್ಲಿದ್ದಾಗ ಯಳವಳ್ಳಿ ರಮೇಶ್ ಅಣ್ಣವ್ರನ್ನ ಎರಡು ಸಾವಿರದ ಹನ್ನೆರಡರಲ್ಲಿ ಹತ್ತರಲ್ಲೇ ಒಂದು ಸ ಸಂದರ್ಶನ ಮಾಡಿದ್ದೆ. ಎಷ್ಟು ವರ್ಷ ಇವತ್ತೇನು ಅಂದರೆ ನಾನು ಶಾಸಕನಾಗಿದ್ದಾಗ ಅದು ಬರ್ತಿದೆ. ಆವತ್ತು ಇದಕ್ಕೆ ಭಾಳಷ್ಟು ಜನ ಶ್ರಮ ಇದೆ. ಮೊಯಿನ್ ವೀರಪ್ಪ ಮೊಯ್ಲಿ ಸಾಹೇಬರು, ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮ ಯಳವಳ್ಳಿ ರಮ ನಮ್ಮೆಲ್ಲ ಮುಖಂಡರು ರಮೇಶ್ ಅಣ್ಣ ಇಂದ ಹಿಡಿದು ಎಲ್ಲರೂ ಹಿರಿಯರು, ಅವ್ರ ಸಹಕಾರದಿಂದ ಬರ್ತಿದೆ.
ಹೋರಾಟ.
ಮೊದಲ ಕ್ರೆಡಿಟ್ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ಹೋಗುತ್ತೆ.